ಮಲಗಿದ್ದಲ್ಲೇ ನಾಲ್ಕು ಜನರ ಭೀಕರ ಹತ್ಯೆ ನಡೆದು ಹೋಗಿದೆ. ಒಂದೇ ಕುಟುಂಬದ ನಾಲ್ವರ ಹತ್ಯೆ ನಡೆದಿರ್ತಕ್ಕಂಥ ಘಟನೆ ಗದಗ ನಗರದ ದಾಸರ ಓಣಿಯಲ್ಲಿ ನಡೆದಿದೆ. ನಗರಸಭೆ ಉಪಾಧ್ಯಕ್ಷೆ ಪುತ್ರ ಸೇರಿ ನಾಲ್ಕು ಜನರ ಕೊಲೆಯಾಗಿದೆ. ಉಪಾಧ್ಯಕ್ಷೆ ಸುನಂದ ಬಾಕಳೆ, ಪುತ್ರ ಕಾರ್ತಿಕ್ ಬಾಕಳೆ, ಪರಶುರಾಮ ಹಾಗೂ ಪತ್ನಿ ಲಕ್ಷ್ಮಿ, ಪುತ್ರಿ ಆಕಾಂಕ್ಷ ನಾಲ್ವರನ್ನು ಕೂಡ ದುಷ್ಕರ್ಮಿಗಳು ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಮೊದಲನೇ ಮಹಡಿ ಕೋಣೆಯಲ್ಲಿ ಮಲಗಿದ್ದ ಪತಿ ಪತ್ನಿ ಮಗಳ ಕೊಲೆ ಮಾಡಿದ್ದು ಈ ಮೂವರು ಕೊಪ್ಪಳ ಮೂಲದವರಾಗಿದ್ದಾರೆ. ಏಪ್ರಿಲ್ ಹದಿನೇಳರಂದು ಪ್ರಕಾಶ್ ಬಾಕಳೆ ಪುತ್ರ ಕಾರ್ತಿಕ್ನ ಮದುವೆ ಫಿಕ್ಸ್ ಆಗಿತ್ತು. ಕಾರ್ಯಕ್ರಮಕ್ಕಾಗಿ ಸಂಬಂಧಿಗಳು ಆಗಮಿಸಿದ್ರು. ಬಾಗಿಲು ಸದ್ದು ಕೇಳಿ ಅನುಮಾನಗೊಂಡು ಪೊಲೀಸರಿಗೆ ಫೋನ್ ಮಾಡಿದ್ದಾರೆ ಕುಟುಂಬಸ್ಥರು. ಪೊಲೀಸರಿಗೆ ಫೋನ್ ಮಾಡ್ತಿದ್ದಂತೆ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಇನ್ನು ಬಾಗಿಲು ತೆಗೆದಿದ್ರೆ ನಮ್ಮನ್ನು ಕೊಲೆ ಮಾಡ್ತಿದ್ರು ಅಂತ ಮನೆ ಮಾಲೀಕ ಪ್ರಕಾಶ್ ಬಾಕಳೆ ಹೇಳಿಕೆಯನ್ನ ಕೊಟ್ಟಿದ್ದು, ಶ್ವಾನದಳ ಫಾರೆನ್ಸಿಕ್ ತಂಡಗಳೊಂದಿಗೆ ಇಂಚಿಂಚು ಪರಿಶೀಲನೆ ನಡೆಸಲಾಗ್ತಿದೆ. ಸ್ಥಳಕ್ಕೆ ಎಸ್ಪಿ ಬಿಎಸ್ ನೇಮಗೌಡ, ಹೆಚ್ಚುವರಿ ಎಸ್ಪಿ ಎಂಬಿ ಸಂಕದ, ಡಿಒಎಸ್ಪಿ, ಸಿಪಿಐ ಸೇರಿ ಹಲವು ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಅಲ್ಲದೆ ಸ್ಥಳಕ್ಕೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಕೂಡ ಭೇಟಿ ನೀಡಿದ್ದು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಗದಗ ಶಹರ ಠಾಣೆಯಲ್ಲಿ ಈ ಒಂದು ಪ್ರಕರಣ ನಡೆದಿದ್ದು ಕೊಲೆಗೆ ಕಾರಣ ತಿಳಿದು ಬಂದಿಲ್ಲ. ಪೊಲೀಸ್ ತನಿಖೆಯ ನಂತರವಷ್ಟೇ ಸತ್ಯಾಸತ್ಯತೆ ಹೊರಬೀಳಲಿದೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಈಗ ತಕ್ಷಣ ಸಾರ್ವಜನಿಕರು, ಪೊಲೀಸ್ ಹಿರಿಯ ಅಧಿಕಾರಿಗಳು ಅವರು ಯಾವ ಕಡೆಯಿಂದ ಎಂಟ್ರಿ ಆಗಿದ್ದಾರೆ, ಯಾರು ಗುನ್ನೆ ಮಾಡೋದಕ್ಕೆ ಬಂದಿದ್ದಾರೆ, ಅವರು ಮೇಲಿಂದ ಬಂದಿದ್ದಾರೋ ಹೇಗೆ ಅನ್ನೋದ್ರ ಬಗ್ಗೆ ಅವರೆಲ್ಲ ತನಿಖೆ ಮಾಡ್ತಾ ಇದ್ದಾರೆ. ಇಂಥ ಅಮಾನವೀಯ ಘಟನೆ
ಪಬ್ಲಿಕ್ ಸ್ವಲ್ಪ ಡೌನ್ ಮಾಡ್ರಿ ನೀವು ಅಲ್ಲಿ ಮುಖದಾಗ
ಮಾಡಿರುವ ಈ ಕೃತ್ಯಕಾರರು ನಿಜವಾಗಿಯೂ ಮನುಷ್ಯರಂತೆ ವರ್ತನೆ ಮಾಡೇ ಇಲ್ಲ. ಪೊಲೀಸ್ ತನಿಖೆ ಗಂಭೀರವಾಗಿ ನಡೀತದೆ. ಆದಷ್ಟು ಬೇಗ ಗುನ್ನೆಗಾರರನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾರೆ.
ಓಕೆ.
ಏನಂತ ಗೊತ್ತಾಗ್ತದೆ?
ಇಲ್ಲ, ನಾನು ಅವುಗಳ ಬಗ್ಗೆ ದೀರ್ಘವಾಗಿ ಪೊಲೀಸರ ಜೊತೆಗೆ ಚರ್ಚೆ ಮಾಡಿಲ್ಲ. ನಮ್ಮ ಎಸ್ ಪಿ ಅವರು ಸ್ಥಳದ ಮೇಲೆ ಇದ್ದಾರೆ, ನಾವು ಸಾರ್ವಜನಿಕರ ಜೊತೆಗೇ ಇದ್ದೇವೆ. ಆ ವಿಚಾರ ಮಾಡೋದಾಗಲಿ ಅದನ್ನು ಕೇಳೋದಾಗಲಿ ಇದು ಸಂದರ್ಭ ಅಲ್ಲ. ಆದ್ದರಿಂದ ಇಷ್ಟೇ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೀನಿ. ಇದನ್ನು ಗಂಭೀರವಾಗಿ ಸರ್ಕಾರ ತನಿಖೆ ಮಾಡ್ತದೆ ಹಾಗೂ ಗುನ್ನೆಗಾರರನ್ನ ಪತ್ತೆ ಹಚ್ಚೋದಕ್ಕೆ ಎಲ್ಲ ಅಗತ್ಯವಾಗಿರ್ತಕ್ಕಂಥ ಕ್ರಮ ತಗೊಳ್ತೀವಿ. ಏನು ಪತ್ತೆ ಹಚ್ಚೋದಕ್ಕೆ ಹೊಸ ಟೆಕ್ನಾಲಜಿ, ಅದು ವಿಶೇಷ ನಾಯಿಗಳು, ಮತ್ತೊಂದು ಮತ್ತೊಂದು ಅವು ಏನು ಬೇಕು ಅವೆಲ್ಲವುಗಳನ್ನು ಪಡೆದುಕೊಳ್ಳುವಂತೆ ಎಸ್ ಪಿ ಅವರಿಗೆ ನಾನು ಹೇಳ್ತೇನೆ.
ಸರ್ ಸರ್ ತಾವು ಕೂಡ ಕಾನೂನು ಸಚಿವರಿದ್ದೀರಿ. ನಿನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ಬಿ ವಿ ಡಿ ಕಾಲೇಜಲ್ಲಿ ಒಂದು ಮರ್ಡರ್, ಆಮೇಲೆ ಆ, ಉಡುಪಿಯಲ್ಲಿ ಇದೇ ರೀತಿ ಕುಟುಂಬದಲ್ಲಿ ಹಲ್ಲೆ. ಅಂದ್ರೆ ಈ ಹಲ್ಲೆಗಾರರಿಗೆ ಭಯ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ಈ ರೀತಿ ಘಟನೆ ಆಗ್ತದೆ. ಅಂದ್ರೆ ಬೇಲ್ ಮೇಲೆ ಹೊರಗಡೆ ಬರ್ತಕ್ಕಂಥದ್ದು, ಅಂದ್ರೆ ಅವ್ರಿಗೆ ಸರಿಯಾದ ಕಠಿಣ ಶಿಕ್ಷೆ ಆಗ್ತಾ ಇಲ್ಲ ಕಾನೂನಿನ ಪ್ರಕಾರ. ಹೀಗಾಗಿ ಮತ್ತೆ ಮತ್ತೆ ಈ ರೀತಿ ಘಟನೆಗಳು ನಡೀತಾ ಇವೆ. ಅಂದ್ರೆ ಕೊಲೆಗಾರರಿಗೆ ಭಯ ಇತ್ತು ಅಂತಂದ್ರೆ ಈ ರೀತಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ.
ಅಲ್ಲ, ಇವೆಲ್ಲ ವಿಕೃತ ಮನಸ್ಸುಗಳ ಕೃತ್ಯ ಇದು. ಸಮಾಜದಲ್ಲಿ ಶಾಂತಿಯನ್ನು ಕದಡುವಂಥ ಪ್ರಯತ್ನ ಇವೆಲ್ಲ. ಅವುಗಳ ಬಗ್ಗೆ ಗಂಭೀರವಾಗಿ ಕ್ರಮ ತಗೋತೀವಿ.